ಕೆರೆಗಳಿಗೆ ಜಲಾಶಯದಿಂದ ನೀರು ಹರಿಸುವಂತೆ ಒತ್ತಾಯಿಸಿ ಇಲಾಖೆಯ ಮುಂಭಾಗ ಪ್ರತಿಭಟನೆ. ಹೌದು, ಆಲೂರು ತಾಲೂಕಿನ ನೀರಾವರಿ ಇಲಾಖೆ ಮುಂಭಾಗ ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟ ಹಾಗೂ ರಾಜ್ಯ ಕಬ್ಬು ಬೆಳೆಗಾರರ ಸಂಘ ಆಲೂರು ಇಲ್ಲಿನ ತಾಲೂಕು ಪದಾಧಿಕಾರಿಗಳು ಸೇರ್ಕೊಂಡು ವಾಟೆಹೊಳೆ ಇಂಜಿನಿಯರ್ ಕಚೇರಿಗೆ ಮುತ್ತಿಗೆ ಹಾಕಿ ಜನ ಜಾನುವಾರುಗಳಿಗೆ ಸಮರ್ಪಕ ಕುಡಿಯುವ ನೀರು ಪೂರೈಸಲು ಕೆರೆ ಕಟ್ಟೆ ನಾಲೆಗಳಿಗೆ ನೀರನ್ನ ಹರಿಸುವಂತೆ ಒತ್ತಾಯಿಸಿ ಪ್ರತಿಭಟನೆಯನ್ನ ನಡೆಸಿದ್ರು. ಇದೇ ವೇಳೆ ಸುದ್ದಿವಾಹಿನಿಯ ಜೊತೆಗೆ ಕಬ್ಬು ಬೆಳೆಗಾರರ ಸಂಘದ ತಾಲೂಕು ಅಧ್ಯಕ್ಷ ಧರ್ಮರಾಜ್ ಮಾತನಾಡುತ್ತಾ, ಕೆರೆ ಕಟ್ಟೆಗಳು ಬತ್ತಿ ಹೋಗಿದ್ದು ಜನ ಮತ್ತು ಜಾನುವಾರುಗಳಿಗೆ ಕುಡಿಯುವ ನೀರಿನ ಸಮಸ್ಯೆ ಎದುರಿಸುವಂತಿದ್ದು, ತಕ್ಷಣ ನಾಲೆಗಳಿಗೆ ನೀರು ಹರಿಸುವ ಮೂಲಕ ಖಾಲಿ ಇರುವ ಕೆರೆಗಳಿಗೆ ನೀರನ್ನ ತುಂಬಿಸಿ ಜನ ಜಾನುವಾರುಗಳಿಗೆ ಕುಡಿಯುವ ನೀರನ್ನು ಒದಗಿಸಬೇಕು. ನೀರಿನ ಸಮಸ್ಯೆ ಬಗ್ಗೆ ಈಗಾಗಲೇ ಹಲವು ಬಾರಿ ನೀರಾವರಿ ಇಲಾಖೆ ಅಧಿಕಾರಿಗಳನ್ನ ಭೇಟಿ ಮಾಡಿ ನೀರು ಬಿಡುಗಡೆ ಮಾಡುವಂತೆ ಮನವಿ ಮಾಡಿದ್ರೂ ಸಹ ಯಾವುದೇ ಪ್ರಯೋಜನವಾಗಿಲ್ಲ. ನೀರಿನ ಅಭಾವ ಎದುರಿಸುತ್ತಿರುವ ರೈತರ ಸಮಸ್ಯೆಗಳನ್ನ ಬಗೆಹರಿಸುವ ಸಂಬಂಧಪಟ್ಟ ಅಧಿಕಾರಿಗಳು ಕೈಕಟ್ಟಿ ಸುಮ್ಮನೆ ಕುಳಿತಿದ್ದಾರೆಂದು ಆರೋಪಿಸಿದರು. ಇಲಾಖೆ ಅಧಿಕಾರಿ ಸುದ್ದಿವಾಹಿನಿ ಜೊತೆ ಮಾತನಾಡಿ ಆದಷ್ಟು ಬೇಗ ಮೇಲಾಧಿಕಾರಿಗಳ ಜೊತೆ ಚರ್ಚಿಸಿ ಅವರ ಗಮನಕ್ಕೆ ತಂದು ನಾಲೆಗಳ ತುಂಬಾ ಸರಿಪಡಿಸುಗಳನ್ನ ಇನ್ನು ಯಾವುದೇ ಕೆರೆಕಟ್ಟೆಗಳು ಖಾಲಿ ಇದ್ದಾವೆ ಎಂಬುದನ್ನ ಪರಿಶೀಲಿಸಿ ಮುಂದಿನ ವಾರ ನೀರು ತುಂಬಿಸುವಂತಹ ಕೆಲಸ ಮಾಡುತ್ತೇನೆಂದು ರೈತರಿಗೆ ಭರವಸೆಯನ್ನ ನೀಡಿದರು. ಪ್ರತಿಭಟನೆಯಲ್ಲಿ ತಾಲೂಕಾ ಅಧ್ಯಕ್ಷರಾದ ಎಚ್ ವಿ ಧರ್ಮರಾಜ್, ಉಪಾಧ್ಯಕ್ಷರುಗಳಾದ ಕೃಷ್ಣಮೂರ್ತಿ, ವೀರೇಶ್ ಹಾಗೂ ರೈತ ಮುಖಂಡರುಗಳಾದ ಜಯಣ್ಣ ಪಟೇಲ್, ವೀರೇಶ್ ಹುಣಸವಳ್ಳಿ, ಯುವ ಮುಖಂಡರಾದ ಸತೀಶ್ ಹಾಗೂ ಯೋಗೇಶ್ ಮತ್ತು ರೈತ ಮುಖಂಡರು ಹುಲ್ಲಳ್ಳಿ ಮಹೇಶ್ ಹಾಗೂ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಸಗನಯ್ಯ, ಹುಲ್ಲಳ್ಳಿ ಬಸವರಾಜ್, ಕಿರೇಹಳ್ಳಿ ಕುಮಾರ್ ಹಾಗೂ ಇನ್ನೂ ಹಲವು ರೈತ ಮುಖಂಡರು ಭಾಗವಹಿಸಿದರು. N K S T V four news bureau, Hassan.
ಏನು ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟ ಆಲೂರು ತಾಲೂಕು ಕುರುಬೂರು ಶಾಂತಕುಮಾರ್ ನೇತೃತ್ವದ ಸಂಘಟನೆಯ ಪರವಾಗಿ ಇವತ್ತು ರೈತರ ಸಮಸ್ಯೆಗಳಾದಂಥ ಕುಡಿಯುವ ನೀರು, ದನಕರುಗಳಿಗೆ, ಜಾನುವಾರುಗಳಿಗೆ, ಪ ಪ್ರಾಣಿ ಪಕ್ಷಿಗಳಿಗೆ ಇವತ್ತು ಕೆರೆ ಕಟ್ಟೆಗಳಲ್ಲಿ ನೀರಿಲ್ಲ. ಇದರ ಪರಿಣಾಮವಾಗಿ ವಾಟೆಹೊಳೆ ಏನು ಇವತ್ತು ಚಾ ಇದು ಜಲಾಶಯ ಇದೆ, ಆ ಜಲಾಶಯದಿಂದ ನೀರನ್ನು ವರ್ಷ ವರ್ಷನೂ ಈ ಸಮಯದಲ್ಲಿ ನೀರನ್ನು ಹರಿಸೋರು. ಆದರೆ ಈ ಬಾರಿ ಇವರು ಬಹಳ ಬೇಜವಾಬ್ದಾರಿಯ ಎ ಡಬಲ್ ಇ ಅಂತ ಕಾಣುತ್ತೆ. ಇವರ ಒಂದು ಈ ಯೋಗ್ಯತೆ ಇಲ್ಲದ ಯೋಚನೆಯಿಂದಾಗಿ ಇವತ್ತು ನೀರು ಪೋಲಾಗಿ ಇವತ್ತು ಹೊಳೆಯನ್ನು ಏನು ಯಗಚಿ ನದಿಯನ್ನು ಸೇರ್ತಾ ಇದೆ. ಇದನ್ನು ಪ್ರಶ್ನೆ ಮಾಡಿದರೆ ಇವರ ಸರಿಯಾದ ಉತ್ತರ ಕೊಡ್ತಾ ಇಲ್ಲ. ಇವತ್ತು ಯಗಚಿ ನದಿಗೆ ನೀರು ಬಿಡ್ತಾ ಇರೋದು ಯಾಕೆ ಅಂತ ನಮಗೆ ಗೊತ್ತಿಲ್ಲ. ಇವರು ರೈತರ ಸಭೆಗಳನ್ನು ಕರೆದಿಲ್ಲ.
ನೀರು ಬಿಡಬೇಕಾದ್ರೆ ಕೆರೆಕಟ್ಟೆಗಳು ಇವತ್ತು ಬ್ಯಾ ಬೇಸಿಗೆ, ಇವತ್ತು ವಿದ್ಯುತ್ತು ಸಹ ಇಲ್ದಲೆ ಬೋರ್ವೆಲ್ಗಳು ಸಹ ಒಣಗೋಗಿದ್ದಾವೆ, ಕೆರೆಕಟ್ಟೆಗಳು ಒಣಗೋಗಿದ್ದಾವೆ. ಅದಕ್ಕೆ ನೀರು ಬಿಡಿ ಅಂತ ನಾವು ಕೇಳ್ತಾ ಇದ್ದೀವಿ. ಇವರು ಬೇಕಾದ ಬಿಟ್ಟಿಯಾಗಿ ಬಿಟ್ಟು ಅದನ್ನು ಪೋಲ್ ಮಾಡಿದ್ದಾರೆ. ಜೊತೆಗೆ ಏನು ಇವತ್ತು ತುಮಕೂರುವರೆಗೂ ನೀರು ಹರಿಸ್ತಾ ಇದ್ದಾರೆ. ಇವತ್ತು ಏನು ಉಸ್ತುವಾರಿ ಸಚಿವ ರಾಜಣ್ಣ ಇವತ್ತು ಹಾಸನ ಜಿಲ್ಲೆಗೆ ಅನ್ಯಾಯ ಮಾಡಿ ತುಮಕೂರು ಕಡೆಗೆ ನೀರನ್ನು ಹರಿಸ್ತಾ ಇದ್ದಾರೆ. ಅದರ ಅದರ ಪರಿಣಾಮವಾಗಿ ಇಲ್ಲಿ ಒಂದೂವರೆ ಟಿ ಎಮ್ ಸಿ ನೀರಿನಲ್ಲಿ ಈಗಾಗಲೇ ಒನ್ ಟಿ ಎಮ್ ಸಿ ನೀರನ್ನ ಹೊರಗಡೆಗೆ ಬಿಟ್ಟಿದ್ದಾರೆ. ಕೇವಲ ಇನ್ನು ಅರ್ಧ ಟಿ ಎಮ್ ಸಿ ಇದೆ ಅಂತ ಹೇಳ್ತಾ ಇದ್ದಾರೆ. ಇವತ್ತು ನಾವು ನಾವು ರೈತರು, ಈ ಭಾಗದ ರೈತರು, ನಾವು ಟ್ಯಾಕ್ಸ್ ಕಟ್ಟೋರು, ಯಾವನ ಅಪ್ಪನು ಕಟ್ಟಕ್ಕಿಲ್ಲ, ಇಲ್ಲಿ ಇಂಜಿನಿಯರ್ ಕಟ್ಟಕ್ಕಿಲ್ಲ ಟ್ಯಾಕ್ಸ್ನ. ನಾವು ರೈತರು ಇವತ್ತು ಗದ್ದೆಗಳ ಗದ್ದೆಗಳಲ್ಲಿ ಹೊಲಗಳಲ್ಲಿ ಟ್ಯಾಕ್ಸ್ ಕಟ್ಟಿ ನಾವು ಈ ಬೆಳೆಗಳನ್ನು ಬೆಳೀತಾ ಇದ್ದೀವಿ. ನೀರಿನ ನಿರ್ವಹಣೆ ಈ ಇಲ್ಲಿಯವರೆಗೆ ಹೊರತು ತುಮಕೂರಿಗೆ ಬಿಡಬೇಕಾಗಿಲ್ಲ ನಮ್ಮ ಹೊಟ್ಟೆ ಒಳೆ ನೀರನ್ನ. ಇವತ್ತು ಅಲ್ಲಿಗೆ ಬಿಟ್ಟಿದ್ದಾರೆ. ಬಿಟ್ಟು ಇವತ್ತು ಹೇಳ್ತಾ ಇದ್ದಾರೆ ನೀರು ಮುಂದಕ್ಕೆ ಬರೋಕಿಲ್ಲ, ಪ್ರೆಷರ್ ಇಲ್ಲ ಅಂತ ಇದ್ದಾರೆ. ಪ್ರೆಷರ್ ಇಲ್ಲ ಅನ್ನೋದಕ್ಕೆ ಕಾರಣ ಯಾರು? ನೀವು ಒಂದೂವರೆ ವರ್ಷದ ಸಂಬಳ ತಗೊಂಡು ಇಲ್ಲಿ ಆಫೀಸಲ್ಲಿ ಕೂರ್ತಾ ಇದ್ದೀರಲ್ಲ, ಈ ಸಂಬಳ ಕೊಡ್ತಾ ಇತ್ತಲ್ಲ ಸರ್ಕಾರ, ನಿಮ್ಗೆ ಯಾಕೆ ಕೊಡ್ತಾ ಇದೆ ಸರ್ಕಾರ? ಸಂಬಳ ತಗೊಂಡ್ರೆ ನೀವೇನು ಮಾಡ್ತಾ ಇದ್ದೀರಿ? ಇದನ್ನು ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ. ಇವತ್ತು ಇನ್ನು ಒಂದು ವಾರದೊಳಗೆ ನಮಗೆ ಕೆರೆಗೆ ಕೆರೆ ಕಟ್ಟೆಗಳಿಗೆ ನೀರು ಬರಬೇಕು, ಜಾನುವಾರುಗಳಿಗೆ ಕುಡಿಯೋಕ್ಕೆ ನೀರು ಬೇಕು, ನಮಗೆ ಬಟ್ಟೆ ಒಗೆಯೋಕ್ಕೆ ನೀರು ಬೇಕು. ಇವತ್ತು ಎಲ್ಲ ಬೋರ್ಗಳು ಬತ್ತಿ ಹೋಗಿದ್ದಾವೆ. ವಿದ್ಯುತ್ತು ಕೇವಲ ಮೂರು ಗಂಟೆ ನಾಲ್ಕು ಗಂಟೆ ಕೊಡ್ತಾ ಇದ್ದಾರೆ. ಇವತ್ತು ವಿದ್ಯುತ್ ಇಲಾಖೆ ವಿರುದ್ಧನೂ ನಾವು ಇವತ್ತು ಸಂಘಟನೆ ಮಾಡಿ ಅಲ್ಲಿಗೂ ಹೋಗ್ತಾ ಇದ್ದೀವಿ. ಇಲ್ಲಿ ನಮ್ಮ ಹೋರಾಟ ಇರೋದು ಇನ್ನು ಒಂದು ವಾರದೊಳಗೆ ನಮ್ಮ ಕೆರೆಗಳಿಗೆ ನೀರು ಬರಬೇಕು ಅಷ್ಟೇ.
ಕುಡಿಯೋ ನೀರು ಮತ್ತು ದನಕರುಗಳ ನೀರು ಕುಡಿಯೋ ವಿಚಾರಕ್ಕಾಗಿ ಇವತ್ತು ವಾಟರ್ವಳೆ ಇಲಾಖೆಯಲ್ಲಿ ಬಂದು ಇವತ್ತು ರೈತ ಸಂಘದ ವತಿಯಿಂದ ಏನು ಒಂದು ಸ್ಟ್ರೈಕ್ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಕಾರಣ ಏನಪ್ಪ ಅಂತಂದರೆ, ಇವತ್ತು ವಾಟರ್ವಳ್ಳಿಯಲ್ಲಿ ಸುಮಾರು ಒಂದು ಇವತ್ತು ಒಂದೇ ಇವತ್ತು ಅಂದರೆ ಇಪ್ಪತ್ತು ದಿವಸ ಆಗಿದೆ ನೀರು ಬಿಟ್ಟು. ಇವತ್ತು ನೀರು ಇವತ್ತು ಕೇವಲ ಬರೀ ಇಪ್ಪತ್ತೇಳು ಕಿಲೋಮೀಟ್ರ್ ಮಾತ್ರ ಹರಿದಿದೆ. ಇನ್ನೂ ಸುಮಾರು ಹತ್ತು ಕಿಲೋಮೀಟ್ರ್ ನೀರು ಬರಬೇಕಾದಂಥ ಅವಶ್ಯಕತೆ ಇತ್ತು. ಆದರೆ ವಾಟರ್ವಳ್ಳಿ ಇಲಾಖೆಯ ಬೇಜವಾಬ್ದಾರಿಕೆಯಿಂದ ನೀರು ಅನ್ಯಾಯವಾಗಿ ಪೋಲಾಗಿ ಕೆಲ್ಲ ಎಚ್ಚೆ ನದಿಗೆ ಹೋಯ್ತಾ ಇದೆ. ಇದು ಜವಾಬ್ದಾರಿಕೆ ಏನಪ್ಪ ಅಂದ್ರೆ ವಾಟರ್ವಳ್ಳಿ ಇಲಾಖೆಗೆ ಯಾರಿಗೂ ಜವಾಬ್ದಾರಿಕೆ ಅನ್ನೋದು ಇಲ್ದಂಗೆ ಆಗಿದೆ. ಇವರು ಬರೀ ಕೇವಲ ಬರೀ ಆಫೀಸಲ್ಲಿ ಕೂತದ್ದು ಸಂಬಳ ತಗೊಳಕ್ಕೆ ಮಾತ್ರ ಇವರು ಜವಾಬ್ದಾರಿ ಆಗಿದ್ರೆ ಬಿಟ್ಟರು ರೈತರ ಪರವಾಗಿರೋಂಥ ಕೆಲಸನ ಇವ್ರು ಮಾಡ್ತಾ ಇಲ್ಲ. ಯಾಕಪ್ಪ ಅಂದ್ರೆ ಇವ್ರಿಗೆ ಬೇಕಾಗಿಲ್ಲ. ಇವ್ರು ರೈತರಾಗಿದ್ರೆ ಗೊತ್ತಾಗೋದು ರೈತರ ಕಷ್ಟಗಳೇನು ಅನ್ನೋದು ಇವ್ರಿಗೆ ಗೊತ್ತಾಗಬೇಕಾಗಿತ್ತು. ಆದ್ರೆ ರೈತರ ಕಷ್ಟ ಇವ್ರಿಗೆ ಗೊತ್ತಾಗಿಲ್ಲ. ಕೇವಲ ಇವ್ರಿಗೆ ಬೇಕಾಗಿರೋದು ಸಂಬಳ, ಕೂತ್ಕೋಬೇಕು, ಹೋಗ್ಬೇಕು. ಇವತ್ತು ನೋಡಿ, ನಾವು ರಾತ್ರಿ ಆಗಲಿ ಅಂತ ನಾವು ಇಡೀ ಮೂರು ದಿವಸ ರಾತ್ರಿ ಬೆಳಗಾಲ ತಿರುಗಿದೀವಿ. ಇವ್ರ ಜವಾಬ್ದಾರಿಕೆ ಏನು? ಇವ್ರ ಜವಾಬ್ದಾರಿಕೆ ನಮ್ಗೆ ಸಂಬಳ ಕೊಡ್ತಾರಾ? ಇವ್ರು ತಗೋಬೇಕು. ಹತ್ತು ಜನ ಇಪ್ಪತ್ತು ಜನ ತಗೊಳ್ಳಿ, ಸರ್ಕಾರಕ್ಕೆ ಬರೀಲಿ, ಸರ್ಕಾರ ಸಂಬಳ ಕೊಡಕ್ಕಿಲ್ಲ ಅಂತಾರ. ಇಲಾಖೆಯಲ್ಲಿ ಯಾಕಿರ್ಬೋದು ಇರೋದು? ಇಲಾಖೆಯಲ್ಲಿ ಒಬ್ರು ಎಲ್ಸಿನ ನಾಲ್ಕೈದು ಜನ ಎಲ್ಸಿಗಳು ನಂಬ್ಕೋಬೇಕು, ಮಾಡ್ಕೋಬೇಕು. ಅವ್ರು ಇವತ್ತು ಮಾಡ್ಕೊಂಡಿಲ್ಲ. ಕೇವಲ ಒಬ್ಬ ರಾಜಶೇಖರ್ ಒಬ್ಬರನ್ನ ತಗೊಂಡು ಅವ್ರು ಏನು ಮಾಡ್ತಾರೆ? ಅವ್ರ ಜವಾಬ್ದಾರಿಕೆ ಕೊಟ್ಟವ್ರೆ, ಅವ್ರು ಎಲ್ಲಿಗಂತ ಹೋಗ್ತಾರೆ? ಇದು ಕೇವಲ ಎ ಡಬ್ಲ್ಯೂ ಅವರು.
ಈಗ ವಾಟೆವಳೆ ಜಾಗದಲ್ಲಿ ಏನು ಚಾನಲ್ ಇತ್ತೋ ಸಂಪೂರ್ಣವಾಗಿ ಒತ್ತುವರಿಯಾಗಿದೆ. ಈಗ ಒತ್ತುವರಿ ಆಗ ಜಾಗಗಳನ್ನೆಲ್ಲ ಆಲ್ರೆಡಿ ಸರ್ ಒಂದು ನಿಮಿಷ ಸರ್, ಈಗ ಒತ್ತುವರಿ ಆಗಿದೆ ಜಮೀನು ಸಂಪೂರ್ಣವಾಗಿ ಅವರು ಉಳುಮೆ ಮಾಡ್ತಾ ಇದ್ದಾರೆ, ಅವ್ರ ಹೆಸರು ಕೂಡ ಪಾಣಿ ಬರ್ತಾ ಇದೆ ಈಗ ಜಾಗದ್ದು ಸೇರಿ. ಇದ್ರ ಬಗ್ಗೆ ನೀವೇನು ಕ್ರಮ ತಗೊಂಡಿದ್ದೀರಿ ಈಗಾಗಲೇ?
ಯಾವುದೇ ಇದು ನಮ್ಮ ನಿಗಮದಲ್ಲಿ ಹ್ಯಾಂಡ್ ಓವರ್ ಆಗಿರೋದು ಯಾವುದು ಪಾಣಿ ಬರಲ್ಲ ಅವ್ರ ಹೆಸರಲ್ಲಿ. ನಮ್ದೇನು ಒತ್ತುವರಿ ಆಗಿರೋಂಥದ್ದನ್ನ ಈಗ ನಾವು ಸರ್ವೆ ಮಾಡಿಸ್ಬಿಟ್ಟು ಮಾಡರ್ನೈಸೇಷನ್ ಮಾಡ್ತಾ ಇದ್ದೀವಿ. ಟಿಕ್ಕೆ ಆಗಿ ಎಲ್ಲಾನು ಇದು ಬೌಂಡ್ರಿ ಕಲ್ಲು ಹಾಕ್ಸ್ಬಿಟ್ಟು ನಾವು ತೆರವುಗೊಳಿಸ್ಕೊತೀವಿ.
ಸರಿ, ಸುಮಾರು ಸಮದಾಲೆಯಿಂದ ಅಲ್ಲ ಎಲ್ಲಿವರೆಗೂ ಎಲ್ಲ ಕಡೆ ಎಲ್ಲ ಕಡೆ ಆಗಿದೆ ಸರ್, ಎಲ್ಲ ಕಡೆ ಆಗಿದೆ.
ಎಲ್ಲ ಕಡೆ ನೀರು ನೀರು ಹೋಗ್ತಾ ಇಲ್ಲ ಅಂತ ರೈತರು ಮಾಡ ಅತಿಕ್ರಮಣ ಮಾಡ್ಕೊಂಡಿದ್ದಾರೆ. ಈಗ
ಯಾಕೆ ನೀವು ನೀರು ಬಿಟ್ಟಿಲ್ಲ, ಅದಕ್ಕೆ ಅವ್ರು ಅತಿಕ್ರಮಣ ಮಾಡ್ಕೊಂಡಿದ್ದಾರೆ.
ನೀರಂತಂದ್ರೆ ತರ್ಟಿ ಟು ಫಾರ್ಟಿ ಫೈವ್ ಇಯರ್ಸ್ ಆಗಿದೆ ಕೆನಲ್ ನೆಟ್ವರ್ಕ್ ಆಗಿ.
ಓಕೆ.
ಈಗ ಮಾಡರ್ನೈಸೇಷನ್ಗೆಲ್ಲ ಪ್ರಪೋಸಲ್ ಫೋರ್ ಫಿಫ್ಟಿ ಕಳಿಸಿದ್ದೀವಿ.
ಇಲ್ಲ, ಅವ್ರು ಈಗ ಮಾತಾಡೋ ರೀತಿ
ಈಗ ಎಷ್ಟು ದಿವಸ ಆಯ್ತು ಸರ್ ನೀವು ಪ್ರಪೋಸಲ್ ಕಳಿಸಿ?
ನಾವು ಕಳಿಸ ನಾವು ಈಗ ಲಾಸ್ಟ್
ಜವಾಬ್ದಾರಿ ಇಲ್ಲ ಇವ್ರಿಗೆ.
ಏಟ್ ನೈನ್ ಮಂತ್ ಆಗಿದೆ.
ಒಂಬತ್ತು ತಿಂಗಳಿಂದ ಅದು ಏನೂ ವರ್ಕ್ ಆಗಿಲ್ಲ, ಇನ್ನೂ ಆಫೀಸ್ ಮಟ್ಟದಲ್ಲೇ ಇದೆ ಅಂದರೆ ರೈತರುಗಳು ಒಂಬತ್ತು ತಿಂಗಳು ಹಂಗಾದ್ರೆ ವ್ಯವಸಾಯ ಮಾಡಬಾರ್ದಾ? ಮಳೆ ಇಲ್ಲ ಆಲ್ರೆಡಿ, ವ್ಯವಸಾಯ ಮಳೆ ಮಳೆ ಇಲ್ಲ ಸರ್, ಬರಗಾಲ ಇದೆ, ಮಳೆ ಇಲ್ಲ, ಬರಗಾಲ ಆಗಿದೆ. ರೈತರುಗಳಿಗೆ ಬೆಳೆ ಬೆಳೆಯೋದಕ್ಕೆ ನೀರಿಲ್ಲ, ಕೆರೆ ಕಟ್ಟೆ ಸಂಪೂರ್ಣವಾಗಿ ಬತ್ತವಾಗಿದೆ. ಅವ್ರು ಏನು ಕೇಳ್ತಾ ಇದ್ದಾರೆ ಅಂದರೆ ಕೆರೆ ಕಟ್ಟೆಗಳನ್ನ ತುಂಬಿಸೋ ಕಾರ್ಯನ ಮಾಡಿ ಅಂತ ಹೇಳ್ತಾ ಇದ್ದಾರೆ.
ಇಪ್ಪತ್ಮೂರು ಇಪ್ಪತ್ನಾಲ್ಕು ತುಂಬಿಸಿದೀವಿ ಈಗ.
ಹ್ಮ್
ಇನ್ನು ಮುಂದಕ್ಕೆ ಏನಂದ್ರೆ ಹೆಡ್ಡಿಲ್ಲ ಈ ಸರಿ ಅಂದ್ರೆ ಮಳೆ
ಎಲ್ಲಿವರೆಗೆ ತುಂಬಿಸಿದ್ದಾರೆ ಸರ್ ಕೆರೆ ಕಟ್ಟೆಗಳನ್ನ ಈಗ?
ಇಲ್ಲಿ ಇದು ಇಪ್ಪತ್ತು ಇಪ್ಪತ್ತು ಯಾವ ಊರದು ನಮ್ಮ ಇದು ನಾಲ್ಕುಗೋಡ ತನಕ ನಾಲ್ಕುಗೋಡ ತನಕ ನಾವು ಪೂರ್ಣ ಪ್ರಮಾಣದಲ್ಲಿ ತುಂಬಿಸಿದೀವಿ.
ಸರ್, ನಾಲ್ಕು ಕೆರೆ ಇಲ್ಲ, ನಾಲ್ಕು ಗೋಡ ಯಾಕೆ ಸರ್ ಕೇಳಿ ಕೇಳಿ
ನೀವು
ಹೋಗಿದ್ದೀರಾ ಸರ್ ಸ್ಪಾಟಿಗೆ ಹೋಗಿ ನೋಡಿದ್ದೀರಾ ಸರ್? ನೀವು ಸ್ಪಾಟಿಗೆ ಹೋಗಿ ನೋಡಿದ್ದೀರಾ ಸರ್? ಸರ್ ನೀವು ಸ್ಪಾಟಿಗೆ ಹೋಗಿ ನೋಡಿದ್ದೀರಾ?
ವಿಸಿಟ್ ಹಾಕೊಂಡೇ ಬಂದೆ, ರಿಪೋರ್ಟ್ ಕೊಡಕ್ಕಾಗುತ್ತಾ? ವಿಸಿಟ್ ಹಾಕೊಂಡು ಬಂದು ನಾವು ಎಲ್ಲ ಡಿಸ್ಕಷನ್ ಮಾಡ್ಕೊಂಡು ಎಲ್ಲಿ ತನಕ ತರುತ್ತೆ ಅಂತಾನೆ.
ಈಗಿನ ನೀರು ಎಲ್ಲಿವರೆಗೂ ಬರೋ ಚಾನ್ಸಸ್ ಇದೆ ಸರ್?
ಈಗ ಆಲ್ರೆಡಿ ನೀರು ಸ್ಟಾಪ್ ಆಗಿದೆ. ಈಗ ಮುಂದಕ್ಕೆ ಒಳಹರಿವು ಇಲ್ಲ.
ಓಕೆ, ಒಳಹರಿವು ಇಲ್ಲ. ಈಗ ಇರೋ ನೀರು ಡ್ಯಾಮಲ್ಲಿರೋ ನೀರು ಎಲ್ಲಿವರೆಗೂ ಬರ್ಬೋದು ಸರ್?
ಡ್ರೈವಿಂಗ್ ಹೆಡ್ ಬೇಕಲ್ಲ ಮುಂದೆ ಹೋಗೋದಕ್ಕೆ, ಡ್ರೈವಿಂಗ್ ಹೆಡ್ ಇಲ್ಲ, ಹಾಗಾಗಿ ಅಲ್ಲಿ ಸ್ಟಾಪ್ ಆಗಿದೆ.
ಈಗ ಎಲ್ಲಿವರೆಗೂ ಬರುತ್ತೆ ಸರ್ ಇರೋ ನೀರು? ಎಲ್ಲಿವರೆಗೂ ಬರ್ಬೋದು ಅನ್ಕೊಂಡಿದ್ದೀರಾ ನೀವು?
ಯಾವಾದ್ಮೇಲೆ ನೀರು ಬಿಟ್ರಿ ಕೇಳಿ
ಸರ್. ಬಂದ್ ಮಾಡಿದ್ರೆ ಬರ್ಬೋದು.
ಈಗ ಚಾನಲ್
ಎಲ್ಲ ಹೆಚ್ಚು ಒಳಗೆ ನೀರು
ಎಲ್ಲ ಟ್ಯಾಪಿಂಗ್ ಮಾಡಿಸಿ ಮುಂದಕ್ಕೆ ಮುಂದಕ್ಕೆ ಬರೋದಕ್ಕೆ ಟ್ರೈ ಮಾಡ್ತೀವಿ. ಇಲ್ಲಿ ತನಕ ನಮ್ಮ
ಸರ್ ಈಗ ಒಂದ್ ಕೆಲಸ ಮಾಡಿ ಸರ್, ಜೆ ಸಿ ಪಿಲಿ ಎಲ್ಲೆಲ್ಲಿ.